ನಮಸ್ಕಾರ ಎಲ್ಲರಿಗೂ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನೋಡ್ತಾ ಇದ್ರ Prakash Vega K S R T C bus mod ತೊಗೊಂಬಂದಿದ್ದೀನಿ. ನೋಡ್ತಾ ಇರ್ಬೋದು ನಮ್ಮ Pallakki K S R T C bus mod ಆಗಿರುತ್ತೆ. ತುಂಬ ಮಸ್ತಾಗಿರುವಂಥ ಒಂದು ಹೊಸ variant K S R T C bus mod ಆಗಿರುತ್ತೆ. ನೋಡ್ತಾ ಇರ್ಬೋದು ವಿತೌಟ್ ಲಗೇಜ್ ಆಗಿರುತ್ತೆ. ಮೇಲೆ ತುಂಬ ಅಲ್ಟಿ ಅಂದರೆ ಅಲ್ಟಿ ಆಗಿರುವಂಥ ಒಂದು ಗಾಡಿ ಅಂತ ಹೇಳ್ಬೋದು. ತುಂಬ ಮಸ್ತಾಗಿದೆ. ಯಾರಿಗೆಲ್ಲ ಈ ಒಂದು Pallakki K S R T C bus ಬೇಕು ಅಂಥವ್ರು ಈ ಒಂದು ವಿಡಿಯೋ ಪೂರ್ತಿ ನೋಡಿ, ಯಾವ ರೀತಿ ಡೌನ್ಲೋಡ್ ಮಾಡೋದು ಮತ್ತು ಯಾವ ರೀತಿ ನಮ್ಮ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ ನೋಡಿ ಆ್ಯಡ್ ಮಾಡೋದಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದೀರ ಅಂದರೆ, ಇನ್ನೂ ಯಾರಾದರೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ ಈ ಒಂದು Pallakki K S R T C ಬಸ್ನ ಯಾವ ರೀತಿ ನಮ್ಮ ಗೇಮ್ ಒಳಗಡೆ ಆ್ಯಡ್ ಮಾಡೋದು ಮತ್ತು ಯಾವ ರೀತಿ ಇನ್ಸ್ಟಾಲ್ ಮಾಡೋದು ಮತ್ತು ಯಾವ ರೀತಿ ಪ್ಲೇ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಆಲ್ರೆಡಿ ಈ ಒಂದು Pallakki K S R T C bus mod already ಬಂದಿತ್ತು, ಅದಕ್ಕೆ ಮೇಲೆ ಲಗೇಜ್ ಇರಲಿಲ್ಲ. ಈ ಒಂದು ಹೊಸ ಪ್ರಕಾಶ್ ವೇಗ ವೇರಿಯಂಟ್ ಇರುವಂಥ ಒಂದು ವಿತೌಟ್ ಲಗೇಜ್ ಆಗಿರುತ್ತೆ ಗುರು. ತುಂಬ ಅಲ್ಟಿ ಆಗಿರುವಂಥ ಬಸ್ ಮೋಡ್ ಆಗಿರುತ್ತೆ. ಈ ರೀತಿ ಬಸ್ನ ಯಾರು ಕೂಡ ಮಿಸ್ ಮಾಡ್ಕೊಂಡು ಹೋಗ್ಬೇಡಿ. ಒಂದು S R S sleeper coach bus mod ಆಗಿರುತ್ತೆ. ಮೇಲೆ ಲಗೇಜ್ ಇದೆ ಗುರು, ಲಗೇಜ್ ಮಾತ್ರ ತುಂಬ ಇಷ್ಟ ಆಯಿತು. ಮತ್ತು ಗಾಡಿ ಏರ್ ಸಸ್ಪೆನ್ಷನ್ ಎಲ್ಲ ಕೂಡ ತುಂಬ ಅಂದರೆ ತುಂಬ ಅಲ್ಟಿ ಅಂತ ಹೇಳ್ಬೋದು. ಸಸ್ಪೆನ್ಷನ್ ಮಾತ್ರ ಹೆವಿ ಅಂದರೆ ಹೆವಿ ವರ್ಕ್ ಆಗುತ್ತೆ. ಇದು ಹೊಸ ಬಸ್ ಮೋಡ್ ಕ್ರಿಯೇಟ್ ಮಾಡಿದ್ದಾರೆ ಗುರು. ಮಸ್ತಾಗಿ ಅಂದರೆ ಮಸ್ತಾಗಿದೆ. ನೋಡ್ತಾ ಇದ್ರಲ್ಲ ಸೈಡ್ ಆ್ಯಂಗಲಲ್ಲಿ ಮತ್ತು ಬ್ಯಾಕ್ ಸೈಡಲ್ಲಿ ನಮ್ಮ ರಿಯಲ್ ಲೈಫಲ್ಲಿ ಒಂದು ಹೊಸ ಬ ರೀಸೆಂಟಾಗಿ ಅದು ಲಾಂಚ್ ಆಯಿತು K S R T C. ನೀವು ಯಾರಾದರೂ ನೋಡಿದರೆ ತಗಡೆ ಕಮೆಂಟ್ ಹಾಕಿ. ಆಲ್ರೆಡಿ ಈ ಒಂದು ಬಸ್ಸು ಓಡಾಡ್ತಿದೆ ಬೆಂಗಳೂರಲ್ಲಿ ಮತ್ತು ಲಾಂಗ್ ಎಲ್ಲ ಓಡಾಡ್ತಿದೆ. ಅದೇ ಒಂದು ಬಸ್ ಮಾಡಿ ಇವಾಗ ಗೇಮಲ್ಲೂ ಕೂಡ ಕ್ರಿಯೇಟ್ ಮಾಡಿದರೆ ತುಂಬ ಗುರು. ಈ ಒಂದು ನೋಡ್ತಾ ಇರ್ಬೋದು ಒಂದು ಇ ಟಿ ಎಸ್ ಟು ಗೇಮಲ್ಲಿರುವಂಥ ಒಂದು ಲೆವೆಲ್ ಕೊಡುತ್ತೆ ಗುರು. ಒಂಥರ ಸೇನಿಂಗ್ ಶೇನಿಂಗ್ ಹೊಡಿತಾ ಇರುತ್ತೆ, ಅದು ಏನೋ ಗೊತ್ತಿಲ್ಲ. ಬಸ್ನ ಒಂಥರ ಸೈನಿಂಗ್ ಸೈನಿಂಗ್ ಹೊಡಿತಾ ಇರುತ್ತೆ. ಒಂದು ಹಳೆ ಮೋಡು ಕಂಪೇರ್ ಮಾಡಿ ಹಳೆ ಮೋಡ್ಗಳೆಲ್ಲ ಮತ್ತು ಹೊಸ ಮೋಡ್ಗಳು ಕಂಪೇರ್ ಮಾಡಿ ನೋಡ್ತಾ ಇರ್ಬೋದು. ಗ್ಲಾಸ್ ಹತ್ರ ಆಗಲಿ ಎಲ್ಲ ಕೂಡ ಒಂಥರ ಸೈನಿಂಗ್ ಸೈನಿಂಗ್ ಹೊಡಿತಾ ಇರುತ್ತೆ. ಒಳಗಡೆ ನೋಡ್ತಾ ಇರ್ಬೋದು ಸ್ಲೀಪರ್ ಕೋಚ್ ಯಾವ ರೀತಿ ಇರುತ್ತೆ ನೋಡ್ತಾ ಇರ್ಬೋದು. ಚಾರ್ಜಿಂಗ್ ಕೂಡ ನಮ್ಮ ರಿಯಲ್ ಬಸ್ಸಲ್ಲಿ ಚಾರ್ಜಿಂಗ್ ನೋಡ್ತಾ ಇರ್ಬೋದು. ಚಾರ್ಜಿಂಗ್ ಬೋಲ್ಟ್ ಕೂಡ ಇರುವಂಥದ್ದು. ಮೊಬೈಲಲ್ಲಿ ಚಾರ್ಜಿಂಗ್ ಖಾಲಿ ಆದ್ರೆಲ್ಲ ಇಕ್ತಾರಲ್ಲ ನಮ್ಮ ರಿಯಲ್ ಲೈಫಲ್ಲಿ. ಮತ್ತು ಸೀಟ್ಗಳೆಲ್ಲ ನೋಡ್ತಾ ಇರ್ಬೋದು. ಸ್ಲೀಪರ್ ಕೋಚ್ ಅಂದಮೇಲೆ ಮಲ್ಕೊಂಡು ಹೋಗುವಂಥ ಬಸ್ ಆಗಿರುತ್ತೆ. ನೋಡ್ತಾ ಇರ್ಬೋದು ಸೀಟ್ಗಳೆಲ್ಲ ಯಾವ ರೀತಿ ಅಂದ್ಬಿಟ್ಟು. ಒಳಗಡೆ ಕ್ಯಾಬಿನ್ ನೀವು ಮಾತ್ರ ಸೂಪರ್ ಆಗಿದೆ ಗುರು. ಒಂದೊಂದು ಪಿಂಟು ಕೂಡ ರಿಯಲ್ ಲೈಫಲ್ಲಿ ಯಾವ ರೀತಿ ಇರುತ್ತೋ ಸೇಮ್ ಅದೇ ರೀತಿನ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೂಪರ್ ಡೂಪರ್ ಆಗಿ ಆಗಿರುವಂಥ ಮೋಡ್ ಆಗಿರುತ್ತೆ. ನೋಡ್ತಾ ಇರ್ಬೋದು ನಮಗೆ ಟಿವಿ ಕೂಡ ಆ್ಯಡ್ ಮಾಡಿದ್ದಾರೆ ಗುರು. ನೋಡ್ತಾ ಇರ್ಬೋದು ಸೀಟ್ಗೆ ಒಂದೊಂದು ಟಿವಿ ಕೂಡ ಆ್ಯಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಅದು ಹೆಂಗ್ ಕಾಣಿಸ್ತದೆ ನೋಡ್ತಾ ಇರ್ಬೋದು. ಸ್ಕ್ರೀನ್ ಹತ್ರ ಯಾವ ರೀತಿ ಕಾಣಿಸ್ತಿದೆ ಅಂದ್ಬಿಟ್ಟು ಒಂದು ರಿಯಲ್ ಲೈಫಲ್ಲಿ ಯಾವ ರೀತಿ ಕಾಣಿಸ್ತಿದೆ ಸೇಮ್ ಅದೇ ರೀತಿ ಇರುವಂಥ ಒಂದು ಬಸ್ ಮೋಡ್ ಇರುತ್ತೆ. ನಮ್ಮ ಡ್ರೈವರ್ ಕ್ಯಾಬಿನ್ ಹತ್ರ ನೋಡ್ತಾ ಇರ್ಬೋದು ಗುರು. ಇಂಟೀರಿಯರ್ ಮಾತ್ರ ಸೂಪರ್ ಗುರು, ಸೂಪರ್ ಡೂಪರ್ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು ಸಾಕತ್ತಾಗ ಅಂದ್ರೆ ಸಾಕತ್ತಾಗಿದೆ. ಇದರಲ್ಲಿ ಮೂರು ಆನಿಮೇಷನ್ ಕೀಗಳಿದೆ. ಅದು ಮೂರು ಆನಿಮೇಷನ್ ಕೀಗಳು ಕೂಡ ಸಖತ್ತಾಗಿದೆ. ಯಾವುದಂತ ತೋರಿಸ್ತೀನಿ. ಇಂಟೀರಿಯರ್ ನೋಡ್ಕೊಂಬನ್ನಿ, ಸೂಪರ್ ಅಂದ್ರೆ ಸೂಪರ್ ಆಗಿರುವಂಥದ್ದು ಆಗಿರುತ್ತೆ. ನೋಡ್ತಾ ಇರ್ಬೋದು. ಇದ್ರ ಮಾಮೂಲಿ ಡೋರ್ ಓಪನ್ ಮಾಡಿದ್ರೆ ನೋಡ್ತಾ ಇರ್ಬೋದು ಸೈಡ್ ಡೋರ್ ಕೂಡ ಓಪನ್ ಆಗುತ್ತೆ. ಒಳಗಡೆ ಪ್ಯಾಸೆಂಜರ್ಸ್ ಹೋಗುವಂಥ ಡೋರ್ ಕೂಡ ಓಪನ್ ಆಗುವಂಥದ್ದು ಸೂಪರ್ ಆಗಿ ಅಂತ ನಾನು ಹೇಳ್ಬೋದು. ಇದ್ರ ನಮಗೆ ಮೂರು ಆನಿಮೇಷನ್ ಕೀ ಇದೆ. ಮೊದಲನೇದು ಕ್ಲಿಕ್ ಮಾಡಿದ್ರೆ ಮುಂದೆ ಬಾನೆಟ್ ಇದೆಯಲ್ಲ ನೋಡ್ತಾ ಇರ್ಬೋದು, ಬಾನೆಟ್ ಓಪನ್ ಆಗುವಂಥದ್ದು ಒಂದನೇದು ಕ್ಲಿಕ್ ಮಾಡಿದ್ರೆ. ಎರಡನೇದು ಕ್ಲಿಕ್ ಮಾಡಿದ್ರೆ ಸೈಡ್ ಡ್ರೈವರ್ ಇದೆ, ಅದು ಓಪನ್ ಆಗುತ್ತೆ. ಮತ್ತೆ ಬ್ಯಾಕ್ ಸೈಡ್ ಒಂದು ಡೋರ್ ಇದೆ, ಅದು ಓಪನ್ ಆಗುತ್ತೆ, ತೋರಿಸ್ತೀನಿ. ಮತ್ತೆ ಮೂರನೇದು ಕ್ಲಿಕ್ ಮಾಡಿದ್ರೆ ನಮಗೆ ಸೈಡ್ ಕರ್ಟನ್ಸ್ ಎಲ್ಲ ಇದೆಯಲ್ಲ, ಕರ್ಟನ್ಸ್ ಎಲ್ಲ ಓಪನ್ ಆಗುವಂಥದ್ದು. ನಮ್ಗೆ ಎರಡನೇದು ಕ್ಲಿಕ್ ಮಾಡಿದ್ರೆ ಬ್ಯಾಕ್ ಸೈಡ್ ಡೋರ್ ಇದೆಯಲ್ಲ, ಈ ಡೋರ್ ಕೂಡ ಓಪನ್ ಆಗುವಂಥದ್ದು ಸೂಪರ್ ಡೂಪರ್ ಆಗಿರುತ್ತೆ. ಮತ್ತೆ ಈ ಒಂದು ಬಸ್ ಮೋಡ್ಗೆ ಪಾಸ್ವರ್ಡ್ ಇದೆ ಗುರು, ಈ ಒಂದು ಬಸ್ ಮೋಡ್ಗೆ ಮಾತ್ರ ಪಾಸ್ವರ್ಡ್ ಇದೆ. ಬಟ್ ಈ ಒಂದು ಲಿವರಿಗೆ ಪಾಸ್ವರ್ಡ್ ಇಲ್ಲ ಗುರು, ಲಿವರಿಗೆ ಮಾತ್ರ ಯಾವುದೇ ರೀತಿ ಪಾಸ್ವರ್ಡ್ ಇಲ್ಲ. ನಿಮಗೆ ತುಂಬಾ ಅಂದ್ರೆ ತುಂಬಾ ಈಸಿಯಾಗಿ ತಿಳಿಸ್ಕೊಡ್ತೀನಿ, ವಿಡಿಯೋ ಮಾತ್ರ ಕೊನೆವರೆಗೂ ನೋಡಿ. ನೋಡ್ತಾ ಇರ್ಬೋದು ಗಾಡಿ ಸಸ್ಪೆನ್ಷನ್ ಚೆಕ್ ಮಾಡ್ತಾ ಇದೀನಿ ನಾನು. ನೋಡ್ತಾ ಗುರು ಸೂಪರ್ ಗುರು, ನನಗಂತೂ ಹೆವಿ ಅಂದ್ರೆ ಹೆವಿ ಇಷ್ಟ ಆಗ್ಬಿಡ್ತೀವಿ ಒಂದು ಬಸ್ ಮೋಡು. ನನಗೆ ತುಂಬಾ ಇಷ್ಟ ಆಗಿದಪ್ಪ ಅಂದ್ರೆ ನಂಗೆ ಮ್ಯಾಲ್ ಲಗೇಜ್ ಇದೆಯಲ್ಲ ಗುರು, ಲಗೇಜ್ ತುಂಬಾ ಇಷ್ಟ ಆಯ್ತು ನನಗೆ. ಮತ್ತೆ ಈ ಒಂದು ಬಸ್ ಮೋಡಿಗೆ ಪಾಸ್ವರ್ಡ್ ಇದೆ ಗುರು. ಪಾಸ್ವರ್ಡ್ ನಿಮ್ಗೆ ಅಂದ್ರೆ ಕ್ರಿಯೇಟರ್ ವಿಡಿಯೋದಲ್ಲಿ ಪಾಸ್ವರ್ಡ್ ಸಿಕ್ಕಿಲ್ಲ ಅಂದ್ರೆ ನಾನು ವಾಟ್ಸ್ಆಪ್ ಚಾನಲ್ಗೆ ಜಾಯ್ನ್ ಆಗಿ ಡಿಸ್ಕ್ರಿಪ್ಷನ್ ತಗಡೆ ವಾಟ್ಸ್ಆಪ್ ಗ್ರೂಪ್ ಲಿಂಕ್ ಅಂತ ಕೊಟ್ಟಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ಜಾಯ್ನ್ ಆಗಿ ನಿಮಗೆ ಈ ಒಂದು ಬಸ್ ಮೋಡೋದು ಪಾಸ್ವರ್ಡ್ ಅಲ್ಲಿ ಹಾಕಿರ್ತೀನಿ. ಲಿವರಿಗೆ ಯಾವುದೇ ರೀತಿ ಪಾಸ್ವರ್ಡ್ ಇಲ್ಲ. ಅಕಸ್ಮಾತ್ ಪಾಸ್ವರ್ಡ್ ನಿಮ್ಗೆ ಏನಾದ್ರು ಸಿಕ್ಕಿಲ್ಲ ಅಂದ್ರೆ ಹೋಗ್ಬಿಟ್ಟು ಜಾಯ್ನ್ ಆಗಿ ನಿಮಗೆ ಪಾಸ್ವರ್ಡ್ ಸಿಗುತ್ತೆ. ಇವಾಗ ಬನ್ನಿ ಯಾವ ರೀತಿ ಒಂದು ಬಸ್ನ ಡೌನ್ಲೋಡ್ ಮಾಡೋದಂತ ತಿಳಿಸ್ಕೊಡ್ತೀನಿ. ಇನ್ನು ನಮ್ಮ ಚಾನಲ್ಗೆ ಯಾರಾದರೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇಲ್ಲಿಂದ ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಬೇಕಾಗುತ್ತೆ ವಿಡಿಯೋ ಮಾತ್ರ, ತುಂಬಾ ಅಂದ್ರೆ ತುಂಬಾ ಸುಲಭವಾಗಿ ತಿಳಿಸ್ಕೊಡ್ತೀನಿ, ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಇವಾಗ ನೋಡಿ ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ Prakash Vega bus mod download link ಅಂತ ಕೊಟ್ಟಿರ್ತೀನಿ, Prakash Vega K S R T C bus mod download link ಅಂತ ಕೊಟ್ಟಿರ್ತೀನಿ, Prakash Vega K S R T C bus mod download link ಅಂತ ಕೊಟ್ಟಿರ್ತೀನಿ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ, ಇವರ ಒಂದು ಚಾನಲ್ ನಮಗೆ ಓಪನ್ ಆಗುತ್ತೆ. ಇಲ್ಲಿಂದ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಪಾಸ್ವರ್ಡ್ ಇವರ ಒಂದು ವಿಡಿಯೋ ಪೂರ್ತಿ ನೋಡಿ ಅಂತ ಹೇಳಿದೀನಿ, ಸಿಗ್ಲಿ ಅಂದ್ರೆ ವಾಟ್ಸ್ಆಪ್ ಚಾನಲ್ಗೆ ಜಾಯ್ನ್ ಆಗಿ. ಇವಾಗ ನೀವು ಸಿಂಪಲ್ ಆಗಿ ಅವರ ಡಿಸ್ಕ್ರಿಪ್ಷನ್ ನೀವು ಓಪನ್ ಮಾಡ್ಕೊಳ್ಳಿ. ನಾನು ಟೈಟ್ಲ್ ಎಲ್ಲ ಹಾಕಿರ್ತೀನಿ, ನಾನು ಯಾರೇ ಮಾರ್ಕು ಅದ್ರ ಡಿಸ್ಕ್ರಿಪ್ಷನ್ ಓಪನ್ ಮಾಡಿದ್ಮೇಲೆ ಕೆಳಗಡೆ ಬರೋಕ್ಕಾಗುತ್ತೆ. ಪೂರ್ತಿ ಕೆಳಗಡೆ ಬಂದ್ಮೇಲೆ ನೋಡ್ತಾ ಇರ್ಬೋದು ಮೋಡ್ ಡೌನ್ಲೋಡ್ ಲಿಂಕ್ ಅಂತ ಕಾಣಿಸ್ತಿದೆಯಲ್ಲ, ನಾನು ಯಾರೇ ಮಾರ್ಕ್ ಆಗ್ತಾ ಇಲ್ಲ, ಅದೇ ಒಂದು ಲಿಂಕ್ ಆಗಿರುತ್ತೆ. ಮೋಡ್ ಡೌನ್ಲೋಡ್ ಲಿಂಕ್ ಅಂತಿದೆಯಲ್ಲ, ಆ ಒಂದು ಮೋಡ್ ಡೌನ್ಲೋಡ್ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಅವರ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಸ್ವಲ್ಪ ಇಲ್ಲಿಂದ ನೀವು ನೀಟಾಗಿ ನೋಡ್ಕೊಳ್ಳಿ, ಇಲ್ಲಿ ಲಿಂಕ್ ಸ್ವಲ್ಪ ಬೇರೆ ರೀತಿ ಇದೆ, ಹೊಸ ರೀತಿ ಇದೆ. ಅದಾದ್ಮೇಲೆ ಈ ರೀತಿ ಲಿಂಕ್ ಓಪನ್ ಆಗುತ್ತೆ. ಲಿಂಕ್ ಓಪನ್ ಆದ್ಮೇಲೆ ನೋಡ್ತಾ ಇರ್ಬೋದು ನೀವು ಪೂರ್ತಿಯಾಗಿ ಕೆಳಗಡೆ ಬರ್ಬೇಕಾಗುತ್ತೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಕೆಳಗಡೆ ಬನ್ನಿ, ನಾನು ಯಾವ ರೀತಿ ಬರ್ತಾ ಇದ್ದೀನಿ ಸೇಮ್ ನೀವು ಇದೇ ರೀತಿ ಬರ್ಬೇಕಾಗುತ್ತೆ. ನಾನು ಇಲ್ಲಿ ಯಾವ್ದು ಹೇಳ್ತೀನಿ ನೀವು ಕೂಡ ಅದೇ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ ಗುರು. ಇಲ್ಲಿ ಬೇರೆ ಬೇರೆ ಬಸ್ ಇದೆ ನಿಮಗೆ, ಓಲ್ಡ್ ವರ್ಷನ್ ಇದೆ, ನ್ಯೂ ವರ್ಷನ್ ಇದೆ. ಇಲ್ಲಿ ನೀವು ಕೆಳಗಡೆ ಕಾಣಿಸ್ತಿದೆ ಟ್ವೆಲ್ ಅಂತಿದೆ ಮೇಲೆ ನೋಡ್ತಾ ಇರ್ಬೋದು, ಕೆಳಗಡೆ ಹದಿಮೂರು ಪಾಯಿಂಟ್ ಐದು ಅಂತಿದೆ. ನೀವು ಇಲ್ಲಿ ಏನು ಕ್ಲಿಕ್ ಮಾಡಕ್ ಹೋಗ್ಬೇಡಿ, ಇಲ್ಲಿ ಹನ್ನೆರಡು ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಬಿಟ್ಟು ಇಲ್ಲಿ ಲಾಸ್ಟ್ ಇದೆಯಲ್ಲ ಹನ್ನೆರಡು M T R N O ಅಂತ ಕಾಣಿಸ್ತಿದೆ, ಇಲ್ಲಿ ನೋಡ್ತಾ ಇರ್ಬೋದು. ನೀವು ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಎ ಸಿ ಸ್ಲೀಪರ್ ಓಡು ಅಂತಿದೆಯಲ್ಲ, ನಾನು ಯಾವ ಯಾರೇ ಮಾರ್ಕ್ ಆಗ್ತಿದ್ದೀನಿಲ್ಲ, ನಾನು ಯಾವ್ದು ಯಾರೇ ಮಾರ್ಕ್ ಆಗ್ತಿದೆ ನೀವು ಕೂಡ ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ನಿಮಗೆ ವಿತೌಟ್ ಮೇಲೆ ಲಗೇಜ್ ಇದೆಯಲ್ಲ K S R T C ಪಲ್ಲಕ್ಕಿ ಮೇಲೆ ಅದು ಓಪನ್ ಆಗುತ್ತೆ, ನಿಮಗೆ ಬರುತ್ತೆ. ಇವಾಗ ನಾನು ಯಾರೇ ಮಾರ್ಕ್ ಆಗ್ತಿದ್ದಿಲ್ಲ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ನಿಮಗೆ ಶೇರ್ ಮೋಡ್ಸ್ ಓಪನ್ ಆಗುತ್ತೆ. ಅದಾದ್ಮೇಲೆ ಇಲ್ಲಿ ಪಾಸ್ವರ್ಡ್ ಅಂತ ಕಾಣ್ತಿದೆ, ನೀವು ಇಲ್ಲಿ ಪಾಸ್ವರ್ಡ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಪಾಸ್ವರ್ಡ್ ಹಾಕ್ಬೇಕಾಗುತ್ತೆ. ಇಲ್ಲಿ ನೀವು ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿ ಈ ಥರ ನಿಮ್ಗೆ ವೈಟೇ ಬಂತಂದ್ರೆ ಒಂದು ಬ್ಯಾಕ್ ಬನ್ನಿ, ಮತ್ತೆ ಇನ್ನೊಂದ್ಸಲ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಪಾಸ್ವರ್ಡ್ ಹಾಕ್ಬೇಕಾಗುತ್ತೆ. ನಾನು ಪಾಸ್ವರ್ಡ್ ಹಾಕ್ತಾ ಇದ್ದೀನಿ, ಸ್ವಲ್ಪ ವೈಟ್ ಮಾಡ್ಬೇಕಾಗುತ್ತೆ, ಯಾಕಂದ್ರೆ ಪಾಸ್ವರ್ಡ್ ತೋರ್ಸಂಗಿಲ್ಲ. ಅವರ ವಿಡಿಯೋ ನೋಡಿದ್ರೆ ಸಿಗುತ್ತೆ ಪಾಸ್ವರ್ಡು. ನಿಮಗೆ ಸಿಗ್ಲಿಲ್ಲ ಅಂದ್ರೆ ವಾಟ್ಸಪ್ ಚಾನಲ್ಗೆ ಜಾಯ್ನ್ ಆಗಿ ನೋಡ್ತಾ ಹೋಗಿ ನಾನು ಪಾಸ್ವರ್ಡ್ ಹಾಕಿದ್ದೀನಿ. ಪಾಸ್ವರ್ಡ್ ಹಾಕಿದ್ಮೇಲೆ ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಫೈವ್ ಸೆಕೆಂಡ್ ಬೀಳುತ್ತೆ. ಫೈವ್ ಸೆಕೆಂಡ್ ಆದಮೇಲೆ ಡೌನ್ಲೋಡ್ ಲಿಂಕ್ is ready ಅಂತ ಬರುತ್ತೆ. ಡೌನ್ಲೋಡ್ ಲಿಂಕ್ is ready ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಕೆಳಗಡೆ ಸ್ಟಾರ್ಟ್ ಡೌನ್ ಅಂತ ಬರುತ್ತೆ. ನೀವು ಸ್ಟಾರ್ಟ್ ಡೌನ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಸ್ಟಾರ್ಟ್ ಡೌನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಥರ ಅಡ್ವರ್ಟೈಸ್ಮೆಂಟ್ ಪೇಜ್ ಎಲ್ಲ ಬಂತಂದ್ರೆ ಒಂದು ಬ್ಯಾಕ್ ಬನ್ನಿ, ಮತ್ತೆ ಸ್ಟಾರ್ಟ್ ಡೌನ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು, ಆಲ್ರೆಡಿ ನಾನು ಡೌನ್ಲೋಡ್ ಮಾಡಿದ್ದೀನಿ, ಅದಕ್ಕೆ ಡೌನ್ಲೋಡ್ ಹೇಗೆ ಅಂತ ಕೇಳ್ತಿದೆ. ಇನ್ನೊಂದ್ಸಲ ಡೌನ್ಲೋಡ್ ಮಾಡ್ತೀನಿ. ಇವಾಗ ನೋಡ್ತಾ ಇರ್ಬೋದು, ಅದು ಡೌನ್ಲೋಡ್ ಮಾಡ್ತಾ ಇದ್ದೀನಿ. ಇವಾಗ ಲಿವರಿ ಡೌನ್ಲೋಡ್ ಮಾಡಬೇಕಲ್ಲ, ಇವಾಗ ನೋಡಿ ನನ್ನ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ Prakash Vega K S R T C bus livery download link ಅಂತ ಕೊಟ್ಟಿರ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿ ಇವರ ಒಂದು ಚಾನಲ್ ನಮಗೆ ಓಪನ್ ಆಗುತ್ತೆ. ಲಿವರಿ ಅವರು ಕ್ರಿಯೇಟ್ ಮಾಡಿದ್ರಲ್ಲ ಅವರ ಚಾನಲ್ ಓಪನ್ ಆಗುತ್ತೆ. ಇಲ್ಲಿಂದ ಈ ಒಂದು ಪಲ್ಲಕ್ಕಿ ಲಿವರಿ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ನೀವು ಸಿಂಪಲ್ ಆಗಿ ಅವರ ಒಂದು ಡಿಸ್ಕ್ರಿಪ್ಷನ್ ಓಪನ್ ಮಾಡ್ಕೊಳ್ಳಿ. ಡೌನ್ಲೋಡ್ ಪ್ರಕಾಶ್ ವೇಗ ಅಂತಿದೆ ಟೈಟ್ಲು, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮತ್ತೆ ಕೆಳಗಡೆ ಮೋರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಲಿವರಿಗೆ ಯಾವುದೇ ರೀತಿ ಪಾಸ್ವರ್ಡ್ ಇಲ್ಲ ಗುರು. ಲಿವರಿ ಮತ್ತೆ ವಿಡಿಯೋ ಪೂರ್ತಿ ನೋಡೋಕೆ ಹೋಗ್ಬೇಡಿ. ಇಲ್ಲಿ ಅದಾದ್ಮೇಲೆ ಸ್ಕಿನ್ ಲಿಂಕ್ ಅಂತ ಕಾಣ್ತಿದೆ, ನಾನು ಯಾರೇ ಮಾರ್ಕ್ ಹಾಕ್ತೀನಿಲ್ಲ, ಸ್ಕಿನ್ ಲಿಂಕ್ ಅಂತ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಪಾಸ್ವರ್ಡ್ ಏನು ವಿಡಿಯೋ ಅಂತಿದೆಯಲ್ಲ, ಯಾವುದೇ ರೀತಿ ಪಾಸ್ವರ್ಡ್ ಇಲ್ಲ, ನೋಡೋಕೆ ಹೋಗ್ಬೇಡಿ, ಸುಮ್ಮನೆ ನೋಡ್ತಾ ಇರ್ಬೋದು. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಶೇರ್ ಮೋಡ್ಸಿಂದ ಓಪನ್ ಆಯ್ತು, ನೋಡ್ತಾ ಇರ್ಬೋದು ಸೇಮು. ಅದಾದ್ಮೇಲೆ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಥರ ವೈಟ್ ಬಂತಂದ್ರೆ ಒಂದು ಬ್ಯಾಕ್ ಬನ್ನಿ, ಮತ್ತೆ ಫೈವ್ ಸೆಕೆಂಡ್ ಬೀಳುತ್ತೆ, ಸ್ವಲ್ಪ ವೈಟ್ ಮಾಡಬೇಕಾಗುತ್ತೆ. ವೈಟ್ ಮಾಡಿದ್ಮೇಲೆ ಇಲ್ಲಿ ಡೌನ್ಲೋಡ್ ಲಿಂಕ್ is ready ಅಂತ ಬರುತ್ತೆ. ಡೌನ್ಲೋಡ್ ಲಿಂಕ್ is ready ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಕೆಳಗಡೆ ಸ್ಟಾರ್ಟ್ ಡೌನ್ ಅಂತ ಬರುತ್ತೆ. ನೀವು ಸ್ಟಾರ್ಟ್ ಡೌನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಥರ ಅಡ್ವರ್ಟೈಸ್ಮೆಂಟ್ ಪೇಜ್ ಎಲ್ಲ ಬಂತಂದ್ರೆ ಒಂದು ಬ್ಯಾಕ್ ಬನ್ನಿ, ಮತ್ತೆ ಸ್ಟಾರ್ಟ್ ಡೌನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ಒಂದು ಬ್ಯಾಕ್ ಬನ್ನಿ, ಮತ್ತೆ ಸ್ಟಾರ್ಟ್ ಡೌನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಡೌನ್ಲೋಡ್ ಆಗಂಟೆ ಇದೇ ರೀತಿ ಮಾಡಬೇಕಾಗುತ್ತೆ. ಇದು ಕೂಡ ಡೌನ್ಲೋಡ್ ಮಾಡಿದ್ದೀನಿ, ಅದಕ್ಕೆ ಡೌನ್ಲೋಡ್ ಹೇಗೇನೆ ಅಂತ ಕೇಳ್ತಿದೆ. ಇದು ಕೂಡ ಡೌನ್ಲೋಡ್ ಮಾಡ್ತೀನಿ. ಇವೆರಡು ಕೂಡ ಪೂರ್ತಿ ಡೌನ್ಲೋಡ್ ಆದಮೇಲೆ ಜಡ ಆಚಾರಪ್ನ ಓಪನ್ ಮಾಡೋಕ್ಕಾಗುತ್ತೆ. ಜಡ ಆಚಾರಪ್ ಯಾರಾದರೂ ಡೌನ್ಲೋಡ್ ಮಾಡಿದೆ ಅಂದರೆ ಡಿಸ್ಕ್ರಿಪ್ಷನ್ ತಡೆ ಲಿಂಕ್ ಕೊಟ್ಟಿದ್ದೀನಿ, ಜಡ ಆಚಾರಪ್ದು ಹೋಗ್ಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ಮತ್ತು ಗೇಮ್ ಲಿಂಕ್ ಕೂಡ ಕೊಟ್ಟಿದ್ದೀನಿ. ಅದಾದಮೇಲೆ ಇಲ್ಲಿ ಡೌನ್ಲೋಡ್ ಸ್ಕೋಲ್ಡರ್ ಅಂತ ಇರುತ್ತೆ. ಡೌನ್ಲೋಡ್ ಸ್ಕೋಲ್ಡರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಜಡ ಆಚಾರಪ್ಪಲ್ಲಿ ಡೌನ್ಲೋಡ್ ಸ್ಕೋಲ್ಡರ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಸರ್ಚ್ ಪಕ್ಕ ಮೂರು ಚುಕ್ಕೆ ಮೂರು ಲೈನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಡೇಟ್ ಅಂತ ಇರುತ್ತೆ, ಡೇಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವತ್ತಿನ ಡೇಟ್ಗೆ ಲಾಸ್ಟಿಗೆ ಬನ್ನಿ. ನಾನು ನೋಡ್ತಾ ಇರ್ಬೋದು ಮೂರು ಸಲ ಡೌನ್ಲೋಡ್ ಆಗಿದೆ ನಂದು ಫೈಲ್. ಇಲ್ಲಿ ಕಾಣಿಸ್ತಿದೆಯಲ್ಲ, ವೇಗ ಓಲ್ಡ್ ಹನ್ನೆರಡು ಎಮ್ ಟಿ ಆರ್ ಅಂತ ಕಾಣಿಸ್ತಿದೆ, ನೋಡ್ತಾ ಇರ್ಬೋದು ಆರೆಂಜ್ ಕಲರ್ ಫೈಲು ಅದೇ ಒಂದು ಇರುತ್ತೆ. ನಿಮಗೂ ಕೂಡ ಸೇಮ್ ಇದೇ ರೀತಿ ಬಂದಿರುತ್ತೆ. ಆ ಒಂದು ಆರೆಂಜ್ ಕಲರ್ ಫೈಲ್ ಇದೆ ಹಳೆ ಮಾಡಿಸಿರೋ ಥರ. ನೀವು ಸಿಂಪಲಾಗಿ ಅದ್ರ ಮೇಲೆ ಒಂದು ಕ್ಲಿಕ್ ಮಾಡ್ಕೊಳ್ಳಿ, ಒನ್ ಟ್ಯಾಪ್ ಮಾಡಿ ಸಿಂಪಲಾಗಿ ಅದ್ರ ಮೇಲೆ ನೀವು ಒಂದು ಕ್ಲಿಕ್ ಮಾಡಬೇಕಾಗುತ್ತೆ. ಇವಾಗ ನಾನು ಅದ್ರ ಮೇಲೆ ಒಂದು ಕ್ಲಿಕ್ ಮಾಡ್ತೀನಿ. ಅದ್ರ ಮೇಲೆ ನೀವು ಒಂದು ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಎಕ್ಸ್ಟ್ರಾ ಟಿಯರ್ ಅಂತ ಬರುತ್ತೆ. ನೀವು ಎಕ್ಸ್ಟ್ರಾ ಟಿಯರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಆಟೋಮೆಟಿಕ್ ಎಕ್ಸ್ಟ್ರಾಕ್ಟ್ ಆಗಿಬಿಡುತ್ತೆ. ಇಮಿಡಿಯೇಟ್ಲಿ ಮೇಲೆ ಒಂದು ವೈಟ್ ಫೈಲ್ ಕ್ರಿಯೇಟ್ ಆಗಿಬಿಡುತ್ತೆ. ಒಂದು ಎರಡು ಮೂರು ಮೇಲೆ ಒಂದು ಫೋಲ್ಡರ್ ವೈಟ್ ಫೈಲ್ ಕ್ರಿಯೇಟ್ ಆಗಿದೆ. ಅದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡ್ಕೊಳ್ಳಿ. ಅದ ಮತ್ತೆ ಕೆಳಗಡೆ ಕಟ್ ಅಂತ ಬರುತ್ತೆ, ಸಿ ಯು ಟಿ ಕಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮೇಲೆ ಡೌನ್ಲೋಡ್ ಅಂತ ದೊಡ್ಡದಾಗಿ ಕಾಣಿಸ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಡಿವೈಸ್ ಸ್ಟೋರೇಜ್ ಇದೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಕೆಳಗಡೆ ಇಲ್ಲಿ ಬಸ್ಸಿಡ್ ಅಂತ ಸ್ಕೋಲ್ಡರ್ ಬರುತ್ತೆ, B U S S D ಅಂತ. ಯಾರಿಗೆಲ್ಲ ಬಸ್ಸಿಡ್ ಸ್ಕೋಲ್ಡರ್ ಬರಲ್ಲ ವಿಡಿಯೋ ಮಾಡಿದ್ದೀನಿ, ಚೆಕ್ಔಟ್ ಮಾಡ್ಕೊಳ್ಳಿ. ಬಸ್ಸಿಡ್ ಸ್ಕೋಲ್ಡರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಮೋಡ್ಸ್ ಅಂತಿದೆ, ಮೋಡ್ಸ್ ಸ್ಕೋಲ್ಡರ್ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ರೆಡ್ ಥರ ಸಿಂಬಲ್ ಇದೆ, ಅಲ್ಲಿ ಪೇಸ್ಟ್ ಮಾಡಿದ್ರೆ ಮುಗ್ದೋಯ್ತು. ಇವಾಗ ಗೇಮಲ್ಲಿ ನಮ್ಮ K S R T C bus add ಇದೆ. ಇವಾಗ ಗೇಮ್ನ ಓಪನ್ ಮಾಡ್ಕೊಳ್ಳಿ. ಎಲ್ಲಿ ಬಂದಿರುತ್ತೆ ತೋರಿಸ್ತೀನಿ, ಮತ್ತೆ ಲಿವರಿ ಯಾವ ರೀತಿ ಅಪ್ಲೈ ಮಾಡೋಂತ ಕೂಡ ತೋರಿಸ್ತೀನಿ. ನೋಡ್ತಾ ಇರ್ಬೋದು, ಗೇಮ್ನ ಓಪನ್ ಮಾಡಿದ್ಮೇಲೆ ನಮ್ಮ ಬಸ್ ಎಲ್ಲಿ ಬಂದಿರುತ್ತಪ್ಪ ಚೆಕ್ ಮಾಡೋದಂದ್ರೆ ಎಲ್ಲಿ ಬಂದಿರುತ್ತೆ ಅಂದ್ರೆ ಲೆಫ್ಟ್ ಸೈಡಲ್ಲಿ ಗ್ಯಾರೇಜ್ ಅಂತ ಕಾಣಿಸ್ತಿದೆ. ನೀವು ಗ್ಯಾರೇಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆ ಸೈಡ್ ಸೈಡ್ ಎರಡು ಯಾರೇ ಮಾರ್ಕ್ ಕಾಣ್ತಿದೆ, ನೀವು ಯಾವುದಾದ್ರ ಮೇಲೆ ಒಂದು ಕ್ಲಿಕ್ ಮಾಡಿ ನಿಮ್ಮ ಬಸ್ ಬರೋ ಗಂಟೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ.
ಇವಾಗ ನೋಡ್ತಾ ಇರ್ಬೋದು, ನಾನು ಕೂಡ ಚೆಕ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಸ್ಟಾರ್ಟಿಂಗ್ ಬಸ್ನ ಡೌನ್ಲೋಡ್ ಮಾಡಿದ್ಮೇಲೆ ಈ ರೀತಿ ಬರುತ್ತೆ. ಇದಕ್ಕೆ ನಮ್ಮ ಕರ್ನಾಟಕ ಲಿವರಿ ಆ್ಯಡ್ ಮಾಡ್ಬೇಕಲ್ಲ, ಪಲ್ಲಕ್ಕಿದ ಲಿವರಿ. ಇಲ್ಲಿ ಯೂಸ್ ಮೇಲೆ ಕ್ಲಿಕ್ ಮಾಡಿ, ಎಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಸಾಂಗ್ ಸಿಂಬಲ್ ಪಕ್ಕ ಒಂಥರ ಚುಕ್ಕೆ ಚುಕ್ಕೆ ಕಾಣ್ತಿದೆಯಲ್ಲ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇಲ್ಲಿ ಲೆಫ್ಟ್ ಸೈಡಲ್ಲಿ ಬ್ರೌಸ್ ಲಿವರಿ ಅಂತಿದೆ. ಆ ತಗಡೆ ಒಂದು ಬಾಕ್ಸ್ ಒಂದು ಕಾಣಿಸ್ತಿದೆ ಐ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ ಬಾಕ್ಸ್ ಮೇಲೆ ರೈಟ್ ಮಾಡ್ಕೊ. ಅದನ್ನು ಬ್ರೌಸ್ ಲಿವರಿ ಕ್ಲಿಕ್ ಮಾಡಿ ಡಿವೈಸ್ ಗ್ಯಾಲರಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಯಾಕಂದ್ರೆ ನಿಮ್ಮ ಗ್ಯಾಲರಿಯಲ್ಲಿ ಸೇವ್ ಇರುತ್ತೆ. ಡಿವೈಸ್ ಗ್ಯಾಲರಿ ಓಪನ್ ಮಾಡಿದ್ರೆ ನಿಮ್ಮ ಗ್ಯಾಲರಿ ಓಪನ್ ಆಗುತ್ತೆ. ಅಲ್ಲಿ ಮೇಲೆ ತ್ರೀ ಲೈನ್ಸ್ ಕಾಣ್ತಿದೆ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಡೌನ್ಲೋಡ್ಸ್ ಅಂತಲೇ ಕೊಡಿ, ಯಾಕಂದ್ರೆ ಇವಾಗ ಡೌನ್ಲೋಡ್ ಮಾಡಿದ್ರೆ ನಿಮಗೆ ಸ್ಟಾರ್ಟಿಂಗಲ್ಲೇ ತೋರಿಸ್ತಾ ಇರುತ್ತೆ. ನೋಡ್ತಾ ಇರ್ಬೋದು, ಫೋಟೋ ತಾ ತೋರಿಸ್ತಾ ಇದೆ ಸ್ಟಾರ್ಟಿಂಗಲ್ಲೇ, ಅದೇ ಒಂದು ಫೋಟೋ ಇರುತ್ತೆ ಪಲ್ಲಕ್ಕಿ. ಆ ಒಂದು ಫೋಟೋ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಲಿವರಿ ಬಂದ್ಬಿಟ್ಟು ಅಪ್ಲೈ ಆಗುತ್ತೆ. ನೋಡ್ತಾ ಇರ್ಬೋದು, ನಮ್ಮ ಬಸ್ಗೆ ಪ್ರಕಾಶ್ ವೇಗ ಬಸ್ಗೆ ಲಿವರಿ ಬಂದ್ಬಿಟ್ಟು ಅಪ್ಲೈ ಆಗುತ್ತೆ. ನೋಡ್ತಾ ಇರ್ಬೋದು ಯಾವ ರೀತಿ ಇದ್ದದ್ದು ಬಸ್ಸು ಯಾವ ರೀತಿ ಆಗೊಂದ್ಬಿಟ್ಟು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಈ ಒಂದು ಬಸ್ಸು ಎಲ್ಲಿ ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ನೋಡ್ತಾ ಇರ್ಬೋದು, ಸಿಂಪಲ್ ಆಗಿ ನಮ್ಮ ಬಸ್ಸು ಯಾವ ರೀತಿ ಅಪ್ಲೈ ಮಾಡೋದು ತಿಳಿಸ್ಕೊಟ್ಟಿದ್ದೀನಿ. ಲಿವರಿ ಅಪ್ಲೈ ಮಾಡಿದ್ಮೇಲೆ ಇಲ್ಲಿ ಅಪ್ಸೈಡ್ ನಮಗೆ ಅಪ್ಲೈ ಅಂತ ಇರುತ್ತೆ, ಅಪ್ಲೈ ಮೇಲೆ ಕ್ಲಿಕ್ ಮಾಡಿ. ಯೂಸ್ ಮನಿ ಬೇಕಾದ್ರೆ ಕೊಡಿ, ಫ್ರೀ ಬೇಕಾದ್ರೆ ಕೊಡಿ, ಆಲ್ರೆಡಿ ಯಾವುದಾದ್ರೂ ಒಂದು ಕೊಡಿ ನಡೆಯುತ್ತೆ. ಇವು ನೋಡ್ತಾ ಇರ್ಬೋದು, ಲಿವರಿ ಕೂಡ ಅಪ್ಲೈ ಆಗಿದೆ, ಬಸ್ ಮೋಡ್ ಕೂಡ ಅಪ್ಲೈ ಆಗಿದೆ. ನೀವು ಯಾವ ಮ್ಯಾಪ್ ಬೇಕಾದ್ರೂ ಈ ಒಂದು ಬಸ್ನ ನೋಡ್ಬಿಟ್ಟು ನೀವು ಪ್ಲೇ ಮಾಡ್ಬೋದು. ತುಂಬ ಸಖತ್ತಾಗಿದೆ. ಓಕೆ ಫ್ರೆಂಡ್ಸ್, ಈ ಒಂದು ಬಸ್ನ ಯಾವ ರೀತಿ ಡೌನ್ಲೋಡ್ ಮಾಡೋದಂತ ಸುಲಭವಾಗಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಇಲ್ಲಿವರೆಗೂ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಆಗಿ. ಈ ನಡುವೆ ಅಂತ ಕಮೆಂಟೇ ಮಾಡ್ತಾ ಇಲ್ಲ ಯಾರು ಕೂಡ, ಕಮೆಂಟ್ ಮಾಡಿ ಹೇಗೆ ಅನಿಸ್ತಂದ್ಬಿಟ್ಟು. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.